ಲಕ್ಷ್ಮಣ ಇಂದ್ರಿಯಗಳನ್ನು ಗೆದ್ದಿರ್ತಾನೆ. ಹಾಗಾಗಿ ಇಂದ್ರಜಿತ್ತನ್ನುವೇ ಸೋಲಿಸೋಕ್ಕೆ ಆಗತ್ತೆ ಲಕ್ಷ್ಮಣನಿಗೆ. ಏನಂದರೆ ಇಲ್ಲಿ ನಮಗೆ ಗೊತ್ತಾಗೋದು, ಇಂದ್ರಿಯನ್ನ ಗೆಲ್ಲೋದು ತುಂಬ ಕಷ್ಟ, ಅದನ್ನೇ ಮಾಡಬೇಕಾದ್ದು, ಅದೇ ನಿಜವಾದ ಸಾಧನೆ. ಯೋಗ ಅಂದರೆ ಅದು. ಆಗ ಮನಸ್ಸಿನ ಒಂದು ಶಾಂತಿ ಸಿಗುತ್ತೆ. ಇಂದ್ರಿಯಗಳು ಯಾವಾಗ ವ್ಯಾಪಾರ ಮಾಡಲ್ಲ, ವ್ಯಾಪಾರ ಅಂದರೆ ಅದು ಹೋಗಿ ಅದರ ಕೆಲಸವನ್ನು ಮಾಡೋದು. ಇಂದ್ರಿಯಗಳ ಕೆಲಸವನ್ನು ಮಾಡದೇ ಇದ್ದಾಗ ಮನಸ್ಸು ಶಾಂತಿಯಾಗಿರುತ್ತೆ. ಅಥವಾ ಕಣ್ಣುಗಳನ್ನ ನೋಡ್ತಾ ಇದ್ರೂ ಮನಸ್ಸಿಗೆ ಅದರ ಒಂದು ಪರಿಣಾಮ ಬೀಳದೇ ಇದ್ದರೆ ಆಗ ಅವನು ಸಮಸ್ಥಿತನಾಗಿದ್ದಾನೆ ಅಂತ. ಸೊ ನಾವು ಹನುಮಂತನ ನೋಡ್ತೀವಿ, ಹುಡುಕುವಾಗ ಅರಮನೆಯಲ್ಲಿ, ರಾವಣನ ಅರಮನೆಯಲ್ಲಿ ಎಂತೆಂಥ ಸ್ತ್ರೀಯರನ್ನೆಲ್ಲ ನೋಡ್ತಾನೆ, ಎಂತೆಂಥ ಅವಸ್ಥೆಯಲ್ಲಿ ಇರ್ತಾರೆ. ಆದ್ರೂ ಅವನ ಮನಸ್ಸು ಏನುವೇ ಚಂಚಲ ಆಗಲ್ಲ. ಕೊನೆಗೆ ಅವನೇ ಹೇಳ್ತಾನೆ, ಮನೋಹಿ ಹೇತು ಸರ್ವೇಂದ್ರಿಯಾಣಂ ಪ್ರವರ್ತನೆ ಅಂತ. ಮನಸ್ಸೇ ಕಾರಣ ಇಂದ್ರಿಯಗಳನ್ನು ಪ್ರವರ್ತನೆ, ಇಂದ್ರಿಯಗಳನ್ನು ತೊಡಗಿಸೋದ್ರಲ್ಲಿ ಅಂತ. ಅಲ್ಲಿಗೆ ಮನಸ್ಸಿನ ಒಂದು ನಿಶ್ಚಲ ತತ್ವ ತುಂಬ ಮುಖ್ಯವಾದದ್ದು ಅಂತ ಹೇಳ್ತಾಳೆ. ಇನ್ನೂ ಒಂದು ಮಾತನ್ನು ಹೇಳ್ತಾಳೆ ಅವಳು. ಇವಳು ಏನು ಮಾಡ್ತಾ ಇದ್ದಾಳೆ ಈಗ ಮಂಡೋದರಿ ಅಂದರೆ, ರಾವಣನ ಸೋಲಿಗೆ ಏನೇನು ಕಾರಣಗಳು ಅಂತ ಹೇಳ್ಕೊಂಡು ಹೋಗ್ತಾ ಇದ್ದಾಳೆ. ಇಂತಹ ಧರ್ಮನಿಷ್ಠೆ ಪತಿವ್ರತೆ ಸೀತೆ, ಅವಳನ್ನು ನೀನು ಪೀಡಿಸಿದೀಯಾ, ಅವಳ ಕಣ್ಣಲ್ಲಿ ನೀರು ಹಾಕಿದೀಯಾ, ಅವಳಿಗೆ ಬೇಜಾರು ಮಾಡಿದೀಯಾ, ಆದ್ದರಿಂದ ನಿನಗೆ ತಕ್ಕ ಶಾಸ್ತಿ ಇದು, ಕರ್ಮದ ಫಲ ಇದು ಅಂತ ಹೇಳ್ತಾಳೆ. ಅರುಂಧತ್ಯಾಹ ವಿಶಿಷ್ಟಾಂ ತಾಂ ರೋಹಿಣ್ಯಾಶ್ಚಾಪಿ ದುರ್ಮತೆ ಅಂತ ಹೇಳ್ಬಿಡ್ತಾಳೆ ರಾವಣಂಗೆ. ಹೇ ದುರ್ಮತೆ, ಹೇ ಕೆಟ್ಟ ಬುದ್ಧಿ ಉಳ್ಳವನೇ, ನೀನು ಏನು ಮಾಡಿದೆ? ರೋಹಿಣಿಗಿಂತ ಹೆಚ್ಚು ಅವಳು, ಅರುಂಧತಿಗಿಂತ ಹೆಚ್ಚು, ಅವಳನ್ನು ಆನಯಿತ್ವಾತು ತಾಂ ದೀನ ಛದ್ಮನಾತ್ಮ ದೂಷಣಂ. ಅವಳನ್ನು ಕರ್ಕೊಂಬಂದೆ ಯಾವುದೋ ಒಂದು ವೇಷದಲ್ಲಿ ಹಾಕ್ಕೊಂಡು ನೀನು, ಆದ್ದರಿಂದ ನಿನಗೆ ಹಿಂಗಾಯಿತು. ಪತಿವ್ರತ್ಯಾಯ ತಪಸ ನೂನಂ ದಗ್ಧ ಅಸಿ. ಪತಿವ್ರತೆದ ಒಂದು ತಪಸ್ಸು, ಅವಳಿಂದ ನೀನು ಸುಟ್ಟೋಗಿದೀಯಪ್ಪ ನೀನು, ಆದ್ದರಿಂದ ಹಿಂಗಾಯಿತು ಅಂತ ಹೇಳ್ತಾಳೆ. ಅದಕ್ಕೆ ಸತ್ಯಮೇವಾಯಂ ಪತಿವ್ರತಾಯಾನಂ ನ ಅಕಸ್ಮಾತ್ ಪತಂತಿ ಅಶ್ರೂಣಿ ಭೂತಲೆ. ಸುಮ್ಮನೆ ಕಣ್ಣೀರು ಹಾಕಲ್ಲ, ಅವಳು ಎಷ್ಟು ಅತ್ತಿದ್ದಾಳೆ, ಆದ್ದರಿಂದ ನಿನಗೆ ಹೀಗಾಯಿತು ಅನ್ನೋ ಒಂದು ಕರ್ಮದ ಫಲವನ್ನು ವಿವರಿಸ್ಕೊಂಡು ಹೋಗ್ತಾಳೆ. ನಿನ್ನ ಕರ್ಮ ನೀನು ಹೀಗೆ ಮಾಡಿದೆ, ಅದರಿಂದ ಹೀಗೆ ಅನುಭವಿಸ್ಬೇಕಾಯಿತು, ನೀನು ಯಾರನ್ನೂ ಏನು ದೂಷಣೆ ಮಾಡೋಗೋಜಿಲ್ಲ ಅನ್ನೋದನ್ನು ಒಂದು ಮುಖ್ಯವಾಗಿ ಕರ್ಮ, ಫಲ, ವಿಧಿ ಇವು ಮೂರನ್ನು ವಿವರಿಸ್ಕೊಂಡು ಹೋಗ್ತಾಳೆ ಮಂಡೋದರಿ. ಅದಕ್ಕೆ ಒಂದು ಸುಭಾಷಿತ ಇದೆ, ಸುಖಸ್ಯ ದುಃಖಸ್ಯ ನ ಕೋಪಿ ದಾತ ಪರೋ ದದಾತೀತಿ ಕುಬುದ್ಧಿರೇಷ ಅಹಂ ಕರೋಮೀತಿ ವೃಥಾಭಿಮಾನಃ. ಅದೇ ನಾನು ಮಾಡ್ತೀನಿ ನಾನು ಮಾಡ್ತೀನಿ ಅಂದ್ಕೊಂಡ್ಬಿಡ್ತೀವಲ್ವ, ಇದು ಖಂಡಿತ ಅಲ್ಲ. ಸ್ವಕರ್ಮ ಸೂತ್ರ ಗ್ರಥಿತೋ ಹಿ ಲೋಕಃ.
ಸುಖಸ್ಯ ದುಃಖಸ್ಯ ನ ಕೋಪಿ ದಾತ. ಯಾರೋ ನಂಗೆ ಸುಖ ಕೊಡ್ತಾ ಇದ್ದಾರೆ, ಅದರಿಂದ ನಾನು ಸುಖವಾಗಿದ್ದೀನಿ. ಯಾರೋ ನನಗೆ ಕಷ್ಟ ಕೊಡ್ತಿದ್ದಾರೆ, ಅವರಿಂದ ನನಗೆ ಕಷ್ಟ ಆಗಿದೆ, ಹೀಗೆಲ್ಲ ನಾವು ಅನ್ಕೋತೀವಿ. ಸಾಮಾನ್ಯ ಅದು. ಅವರಿರೋದ್ರಿಂದ ನನಗೆ ಕಷ್ಟ, ಅವ್ರು ಹೀಗೆ ಮಾಡಿದ್ರಿಂದ ನನಗೆ ಕಷ್ಟ. ಆ ಕಷ್ಟ ಬಂದಿರೋದು ಯಾವುದೋ ವ್ಯಕ್ತಿಯಿಂದ ಅಥವಾ ಯಾವುದೋ ಒಂದು ಇದು ಅಂತ ಹೇಳ್ಕೊಂಡ್ಬಿಡ್ತೀವಿ. ಹಾಗೆ ಸುಖನವೇ. ಆದರೆ ಅದು ಕುಬುದ್ಧಿರೇಷ, ಅದು ನಮ್ಮ ಕೆಟ್ಟ ಬುದ್ಧಿ, ಸರಿಯಾದ ವಿವೇಚನ ಬುದ್ಧಿ ಅಲ್ಲ. ಹಾಗಿದ್ರೆ ಯಾರು? ಅಹಂ ಕರೋಮಿ ಇತಿ ವೃಥಾಭಿಮಾನ. ನಾನು ಮಾಡ್ತೀನಿ ಮಾಡ್ತೀನಿ ಅಂತ ಅನ್ಕೋತೀನಲ್ಲ, ಅದು ವ್ಯರ್ಥವಾದ ಅಭಿಮಾನ, ದುರಹಂಕಾರ ಅಷ್ಟೇ. ನಿಜವಾಗ್ಲೂ ನಾನು ಮಾಡ್ತಿಲ್ಲ. ಹೇಗೆ ನಾನು ಸುಖವಾಗಿದ್ದೀನಿ ಅಂದರೆ ಹಿಂದಿನ ಕರ್ಮದ ಫಲ ಅಷ್ಟೇ. ಸ್ವಕರ್ಮ ಸೂತ್ರ ಗ್ರಥಿತೋ ಹಿ ಲೋಕಃ. ನನ್ನ ಕರ್ಮವನ್ನೇ ಹೆಣೆದಿಟ್ಕೊಂಡಿದೆ ನನ್ನ ಈ ಲೋಕ ಅಷ್ಟೇ. ಅದಕ್ಕೆ ಮತ್ತೆ ಸೂರ್ಯನೇ ಸಾಕ್ಷಿ. ನಾವು ಏನು ಕರ್ಮ ಮಾಡಿದ್ದೀವಿ ಅದರ ಫಲವನ್ನು ನಾವು ಅನುಭವಿಸ್ತಿದ್ದೀವಿ ಅಷ್ಟೇ ಹೊರತುವೆ ಬೇರೆ ಯಾವುದರಿಂದನೂ ನಾನು ಅನುಭವಿಸೋದಿಲ್ಲ. ನನ್ನ ಅನುಭವ ನನ್ನ ಪೂರ್ವಕರ್ಮದ ಫಲ. ಅದಕ್ಕೆ ಸ್ವಾಮಿ ವಿವೇಕಾನಂದ ಹೇಳ್ತಾರೆ, you are the maker of your destiny ಅಂತ. ನಾಳೆ ನಿಂಗೆ ಏನಾಗಬೇಕು ಅದನ್ನು ನೀನು ಇವತ್ತು ಯೋಚಿಸ್ಕೊಂಡು ನೀನು ಸರಿ ಮಾಡಿದರೆ ನೀನು ನಾಳೆ ಒಳ್ಳೆಯ ಒಂದು ಅಡುಗೆಯನ್ನು ನಾವು ಮಾಡಿಟ್ಟಿದ್ರೆ ನಾವು ಅದನ್ನು ಊಟ ಮಾಡ್ತೀವಿ. ಅದು ಕೆಟ್ಟು ಹೋಗಿದ್ದರೆ 3 ದಿವಸ ಹಿಂದೆಯೇ ಏನೋ ಕೆಟ್ಟ ಮಾಡಿ ಇಟ್ಬಿಟ್ಟು 3 ದಿವಸ ಆದಮೇಲೆ ಅದು ಕೆಟ್ಟೋಯ್ತು ಅಂತ ಹೇಳಿದ್ರೆ ನಾನೇ ಮಾಡಿದ್ದು, ಅದು ಹೀಗೆ ಮಾಡಿರೋದು ಅಷ್ಟೇ. ಆ ರೀತಿಯನ್ನು ವಿವರಿಸ್ಕೊಂಡು ಕೊನೆಗೆ ಅವಳು ಹೇಳ್ತಾಳೆ. ತುಂಬ ಅವಳು ವಿಲಾಪ ಆಗತ್ತೆ. ಆಮೇಲೆ ವಿಭೀಷಣನಿಗೆ ಕರೀತಾನೆ rama, ಏನಂದರೆ ಇದನ್ನು ಹೋಗಿ ನೀನು ರಾವಣನಿಗೆ ಅಂತ್ಯ ಇಷ್ಟಿ ಮಾಡಬೇಕು ಅಂತ. ಇಲ್ಲಿ ಅಂತ್ಯೇಷ್ಟಿ ಅನ್ನೋದು ನಮ್ಮದ್ರೊಳಗೆ ತುಂಬ ಮುಖ್ಯವಾದ ಕೆಲಸ ಅಂತ ಹೇಳ್ತೀವಿ. 16 ಸಂಸ್ಕಾರಗಳಾಗಬೇಕು. ಆ 16 ಸಂಸ್ಕಾರಗಳಲ್ಲಿ ಮೊದಲನೇದೇ ಗರ್ಭಾಧಾನ, ಪುಂಸವನ ಈ ಥರ ಹೇಳಿದಾಗ ಕೊನೆಯದು ಇದು ಅಂತ್ಯ ಇಷ್ಟಿ ಅಂತ. ಇಷ್ಟಿ ಅಂದರೆ ಯಾಗ, ಯಜ್ಞ ಅನ್ನೋದು. ಅಂತ್ಯ ಕೊನೆಯಲ್ಲಿ ಮಾಡುವಂತಹ ಯಾಗ. ಸಾಮಾನ್ಯ ಯಾಗ ಅಂದರೆ ನಾವೇನು, ಹೋಮಕುಂಡ ಇರುತ್ತೆ, ಅಗ್ನಿ ಇರುತ್ತೆ, ಅದಕ್ಕೆ ಒಂದು ಕಾಷ್ಟವನ್ನು ಹಾಕ್ತೀವಿ, ಸಮಿತ್ತು ಯಾವುದೋ ಒಂದು ರೂಪದಲ್ಲಿ ಹಾಕ್ತೀವಿ. ಇಲ್ಲಿ ಅದನ್ನೇ ದಹನ ಮಾಡ್ತೀವಿ, ಅಂದರೆ ಅಗ್ನಿಗೆ ಕೊಡ್ತೀವಿ, ಅಗ್ನಿ ಸ್ಪರ್ಶ ಮಾಡುತ್ತೆ. ಯಾವುದನ್ನು ಅಂದರೆ ಜಡ ಆಗೋಗಿರುತ್ತೆ. ಒಂದು ಮನುಷ್ಯ ಬದುಕಿದ್ದಾಗ ಚೈತನ್ಯ ಇರುತ್ತೆ. ಆ ಚೈತನ್ಯ ಮನುಷ್ಯನಿಂದ ಸತ್ ಅನ್ನೋದು ದೂರ ಹೋದಾಗ, ಸತ್ ಹೋದಾಗ, ಆ ದೇಹದಿಂದ ಸತ್ ಅಥವಾ ಚಿತ್ ಅಂತ ನಾವೇನು ಹೇಳ್ತೀವಿ, ಚೈತನ್ಯ ದೂರ ಹೋದಾಗ ಜಡ ಆಗ್ಬಿಡ್ತದು. ಜಡ ಆಯಿತು ಅಂದರೆ ಒಂದು ಕಾಷ್ಟ ಆಯಿತು, ಕಟ್ಟಿಗೆ ಥರ ಆಯಿತು, ಸಮಿತ್ತಾಗೋಯ್ತದು. ಆ ಕಾಷ್ಟವನ್ನು ನಾವು ಅಗ್ನಿಗೆ ಸ್ಪರ್ಶ ಮಾಡ್ತೀವಿ. ಇದು ತುಂಬ ಮುಖ್ಯವಾದದ್ದು. ಯಾಕೆ ನಾವು ಆಗಿರೋದೇ ಪಂಚಭೂತಗಳಿಂದ.
ಪೃಥಿವಿ, ತೇಜು, ವಾಯು, ಆಕಾಶ ಅಂತ ನಾವೇನು ಹೇಳ್ತೀವಿ, ಈ ಐದು ಭೂತಗಳಿಂದ ಆಗಿರೋ ಅಂಥದ್ದೇ ಇದು ದೇಹ. ಮತ್ತೆ ಅದನ್ನು ಪಂಚತ್ವಂ ಗತಃ ಅಂತ ಹೇಳ್ತೀವಿ. ಮತ್ತೆ ಅದು ಐದು ಭೂತಗಳಿಗೆ ಲೀನ ಆಗುತ್ತೆ, ಸೇರಿ ಹೊಟ್ಟೋಗುತ್ತೆ. ಅದನ್ನು ನೀನು ಮಾಡಬೇಕಪ್ಪ ಅಂತ ಹೇಳ್ತಾನೆ. ಒಂದೊಂದು ಸಂಪ್ರದಾಯದಲ್ಲಿ ಒಂದೊಂದು ರೀತಿ ಇರುತ್ತೆ. ರಾಕ್ಷಸರ ಸಂಪ್ರದಾಯದಲ್ಲಿ ವೇದೋಕ್ತ ವಿಧಿನ ತತ್ರಾಪಿ ರಾಕ್ಷಸ ವಿಧುನ ಅಂತ ಹೇಳ್ತಾರೆ. ರಾಕ್ಷಸರ ವಿಧಿಯಲ್ಲಿ ಒಂದು ಪಶುವನ್ನು ಹನನ ಮಾಡಿ ಅದರ ಚಿತೆಯಲ್ಲಿ ಹಾಸಿದ ಮೃಗ ಚರ್ಮವನ್ನು ಹಾಸಿ ಅದನ್ನು ತುಪ್ಪದಿಂದ ನೆನೆಸಿ ಈ ರೀತಿ ಬೇರೆ ಬೇರೆ ಎಲ್ಲ ಮಾಡಿ ಅದಕ್ಕೆ ತಿಲೋದಕವನ್ನು ಕೊಟ್ಟು ಅಂತ್ಯೇಷ್ಟಿಯನ್ನು ಮಾಡ್ತಾನೆ, ಮಾಡಿಸ್ತಾನೆ, ಮಾಡು ಅಂತ ಹೇಳಿ rama ಹೇಳ್ತಾನೆ, ವಿಭೀಷಣ ಮಾಡ್ತಾನೆ. ಆಮೇಲೆ ಸೀತೆಯ ಒಂದು ಇವಳಿಗೆ ವಿಷಯವನ್ನು ಹೇಳಬೇಕಾಗತ್ತೆ. ಮಾತಲಿಯಿಂದ ಒಂದು ರಥವನ್ನು ತಗೊಂಬಂದಿರ್ತಾನಲ್ಲ ಸಾರಥಿಯಾಗಿ rama, ಅದರ ಕೆಲಸ ಮುಗಿದ ಮೇಲೆ, ಯುದ್ಧ ಮುಗಿದ ಮೇಲೆ ಅನುಜ್ಞೆ ಕೊಡ್ತಾನೆ, ಅವನಿಗೆ ಅಪ್ಪಣೆ ಕೊಡ್ತಾನೆ, ನೀನು ಹೋಗು ಅಂತ. ಆ ರಥ ಸಮೇತ ಮಾತಲಿ ವಾಪಸ್ ಹೋಗ್ತಾನೆ. ದಿವಮೇವ ಉತ್ಪಪಾತ. ಆಮೇಲೆ ಸಂತೋಷದ ಸಂಭ್ರಮ, ರಾವಣನ ಹನನ ಆಯಿತು, ರಾಮನ ಅವತಾರದ ಮುಖ್ಯ ಉದ್ದೇಶ ಆಯಿತು, ಸುಗ್ರೀವನ ಸಖ್ಯ ಬಂತು. ಸುಗ್ರೀವ ಅಲ್ಲಿ rama ಸುಗ್ರೀವರೇ ಮುಖ್ಯವಾಗಿ ಇರ್ತಾರೆ, ಲಕ್ಷ್ಮಣನು ಇರ್ತಾನೆ. rama ಸುಗ್ರೀವ ಆನಂದನ ಮಾಡ್ಕೋತಾರೆ. ಅಂತಹ ಒಂದು ಸಂತೋಷ ಎಷ್ಟು ದಿವಸದಿಂದ ಅದಕ್ಕೋಸ್ಕರ ಒಂದು ಎಲ್ಲ ವಿಧಿವತ್ತಾಗಿ ಪ್ರಯತ್ನವನ್ನು ಮಾಡಿಕೊಂಡಿದ್ರು. ಅದಕ್ಕೆಲ್ಲ ಏನು ಸಮಾರಂಭಕ್ಕೋಸ್ಕರ, ಆ ಒಂದು ವಿಜಯೋತ್ಸವಕ್ಕೋಸ್ಕರ ಮಾಡಬೇಕಾಗಿತ್ತು, ಅದನ್ನೆಲ್ಲ ನೆರವೇರಿಸಿದ ಮೇಲೆ ಆ ವೇದಿಕೆ ನಿರ್ಮಾಣ ಆದಂಗಾಯಿತು. ಈಗ ಅವನು ಸುಗ್ರೀವ ಸಂತೋಷದಿಂದ ಆಲಿಂಗನ ಮಾಡ್ಕೋತಾನೆ. ಅವನ ಸಖ್ಯ ಒಂದು, ನಾನು ಸೇವೆಯನ್ನು ಮಾಡಿದ್ದೀನಿ ಅನ್ನೋ ಒಂದು ಸಂತೋಷ ಸುಗ್ರೀವನಿಗೆ. ಏಕೆಂದರೆ ಅವನದ್ದೇ ಸೇನೆ, ರಾಮನಿಗೆ ಬೇರೆ ಸೇನೆ ಯಾವುದೂ ಇಲ್ಲ, rama ಲಕ್ಷ್ಮಣರು ಇಬ್ಬರೇ ಇರೋದು. ಆದರೆ ಈ ನೂರಾರು ಸಹಸ್ರಾರು ಕೋಟಿ ಕೋಟಿ ವಾನರ ಸೇನೆ ಬಂತು. ಎಲ್ಲಿಂದ ಬಂತು ಅಂದರೆ ಅದು ಕೇವಲ ಸುಗ್ರೀವನಿಂದ ಬಂದಿದ್ದು. ಆದ್ದರಿಂದ ಸುಗ್ರೀವನಿಗೂ ಒಂದು ಪರಸ್ಪರವಾಗಿ ಒಂದು ಸಮಾಧಾನ, ನಾನು ಏನು ಮಾತು ಕೊಟ್ಟಿದ್ದೆ ಅದು ಮಾಡಿದ್ದೀನಿ ಅಂತ. ಇವನಿಗೂ ರಾಮನಿಗೂ ಆಯಿತು ಕೆಲಸ ಅನ್ನೋ ಒಂದು ಸಮಾಧಾನ, ಆಲಿಂಗನೆ ಮಾಡ್ಕೊತಾನೆ. ಲಕ್ಷ್ಮಣ ನಮಸ್ಕಾರ ಮಾಡ್ತಾನೆ. ಆಮೇಲೆ ಮುಂದಕ್ಕೆ ಸೀತೆ ಇನ್ನೂ ಅಲ್ಲೇ ಇದ್ದಾಳೆ. ಆವಾಗ ಹನುಮಂತನನ್ನು ಕಳಿಸ್ತಾರೆ. rama ಹೇಳ್ತಾನೆ, ಹೋಗು ಸೀತೆಗೆ ಹೇಳು ಈ ವಾರ್ತೆಯನ್ನು, ಯುದ್ಧ ಮುಗೀತು, rama ಗೆದ್ದಿದ್ದಾನೆ ಅಂತ ಹೇಳು ಅಂತ. ಇಲ್ಲಿ ನಾವು ನೋಡ್ತೀವಿ ಹನುಮಂತನ ದೂತತ್ವ, ದೌತ್ಯ ಹೇಗೆ ಮಾಡಿದಾನೆ ಅವನು, ಎಷ್ಟು ಸರಿ ಮಾಡಿದ್ದಾನೆ. ರಾಮನ ದೂತ ಅಂತ ಹೇಳ್ತೀವಿ. ಎಲ್ಲಿಂದ ಮೊದಲು ಅವನು ಸುಗ್ರೀವನಿಂದ ದೂತನಾಗಿ ಬರ್ತಾನೆ.
ರಾಮನ ಹತ್ತಿರ. ಕಿಷ್ಕಂದ ಕಾಂಡದಲ್ಲಿ ನಾವು ನೋಡ್ತೀವಿ, ಸುಗ್ರೀವನಿಂದ ಸುಗ್ರೀವ ಹೇಳಿ ಕಳಿಸ್ತಾನೆ, ಭಿಕ್ಷು ರೂಪದಲ್ಲಿ ಬರ್ತಾನೆ ಇವರನ್ನು. ಆಮೇಲೆ ಇವನ ಹತ್ರ ಮಾತಾಡಿಸಿ ಹೌದು ಸಖ್ಯ ಮಾಡ್ಕೋಬೋದು ಅಂತ ಹೇಳಿದ ಮೇಲೆ ಇವರನ್ನು ಭುಜದ ಮೇಲೆ ರಾಮಲಕ್ಷ್ಮಣರನ್ನ ಕೂರಿಸ್ಕೊಂಡು ಹೋಗ್ತಾನೆ. ಅಲ್ಲಿ ಮೊದಲನೇ ದೌತ್ಯ ಆಯಿತು. ದೌತ್ಯ ಅಂದರೆ ದೂತನ ಕೆಲಸ ಅದಾಯಿತು. ಆಮೇಲೆ ಮತ್ತೆ ರಾಮ ಏನು ಹೇಳ್ಕೊಟ್ಟಿರ್ತಾನೆ, ಅವರಿಬ್ಬರ ಸಂಭಾಷಣೆಗೆಲ್ಲ ಆದಮೇಲೆ ಸುಗ್ರೀವನ ಸಖ್ಯವನ್ನು ಮಾಡಿಸೋದು ಹನುಮಂತಾನೆ. ನಂತರ ಸೀತೆಯನ್ನು ಅನ್ವೇಷಣೆ ಮಾಡಿಸೋಕ್ಕೋಸ್ಕರ ಅಲ್ಲಿಗೆ ಬರ್ತಾನೆ, ಲಂಕೆಗೆ ಬರ್ತಾನೆ ರಾಮದೂತನಾಗಿ. ಸೀತೆಗೆ ರಾಮನ ದೂತನಾಗಿ ಬರ್ತಾನೆ, ರಾಮನಿಗೆ ಸೀತೆಯ ದೂತನಾಗಿ ಹೋಗ್ತಾನೆ. ಅವರಿಬ್ಬರು ಪರಸ್ಪರ ಏನು ಹೇಳಬೇಕಿತ್ತು ಅದನ್ನೆಲ್ಲ ಅವನೇ ಮಾಡೋದು ಮಧ್ಯಸ್ಥಿಕೆ ರೀತಿ. ಅಷ್ಟೇ ಅಲ್ಲದೆ ಬರೀ ರಾಮ ಸೀತೆನ ಹುಡುಕು ಅಂತ ಹೇಳಿದ್ರು ಇವನು ಉತ್ತಮ ದೂತ. ಬರೀ ಪ್ರಭು ಹೇಳಿದ ಕೆಲಸ ಮಾಡಿದ್ರೆ ಮಧ್ಯಮ ದೂತ, ಅದನ್ನು ಮಾಡದೇ ಇದ್ದರೆ ಅಧಮ ದೂತ. ಆದರೆ ಇವನು ಅಧಮಾನೂ ಅಲ್ಲ ಮಧ್ಯಮಾನೂ ಅಲ್ಲ, ಉತ್ತಮ ದೂತ. ಆದ್ದರಿಂದ ಬರೀ ಸೀತೆಯನ್ನು ಹುಡುಕೊಂಬ ಅಂತ ಅವನು ಹೇಳಿ ಕಳಿಸಿದ್ರು ಇವನು ರಾವಣನನ್ನೂ ಭೇಟಿ ಮಾಡ್ತಾನೆ. ರಾವಣನಿಗೂ ರಾಮನ ದೂತನಾಗಿ ನಾ ಬಂದಿದ್ದೀನಿ ಅಂತ ಹೇಳಿಕೊಂಡು ರಾವಣನ ಜೊತೆ ಮಾತಾಡಿ ಆ ವಿಷಯವನ್ನೆಲ್ಲ ತಿಳಿಸ್ತಾನೆ. ಅದನ್ನು ನಾವು ವಿಸ್ತಾರವಾಗಿ ನೋಡಿದ್ದೀವಿ. ಅದು ಆದಮೇಲೆ ಈಗ ಸೀತೆಗೆ ಯುದ್ಧ ಮುಗಿದ ಮೇಲೆ ಹೋಗಿ ಹೇಳ್ತಾನೆ. ಹೇಳಬೇಕಾದ್ರೆ ಹೇಳ್ತಾನೆ ಇವನು, ಪ್ರಿಯಮಾಖ್ಯಾಮಿತೆ ದೇವಿ ಭೂಯಶ್ಚ ತ್ವಾಂ ಸಭಾಜಯೇ ತವ ಪ್ರಭಾವ ಧರ್ಮಜ್ಞೆ ಅಂತ ಒಂದು ಮಾತನ್ನು ಹೇಳ್ತಾನೆ. ಲಬ್ಧೋಯಂ ವಿಜಯ ಅಂತ. ಹೇ ಧರ್ಮಜ್ಞೆ, ಎಲೈ ಧರ್ಮವನ್ನು ತಿಳಿದಿರುವವಳೇ, ನಿನ್ನ ಕಾರಣದಿಂದ ವಿಜಯ ಆಯಿತು ಅಂತ ಹೇಳ್ತಾನೆ. ಅಂದರೆ ನಿನಗೆ ಅಷ್ಟೊಂದು ನಿಷ್ಠೆ. ಸೀತೆ ಹತ್ರ ಅವಳು ಮಾತಾಡಬೇಕಾದ್ರೆ ಆ ಹನುಮಂತನ ಒಂದು ವಾಕ್ಚಾತುರ್ಯ ಎಷ್ಟು ಚೆನ್ನಾಗಿ ಹೇಳ್ತಾನೆ ಅವನು. ಹೇ ತಾಯಿ, ನೀನು ಇಷ್ಟು ಒಂದು ಪತಿವ್ರತೆಯಾಗಿ ಧರ್ಮವನ್ನು ನಿಷ್ಠೆಯಿಂದ ಪಾಲಿಸಿರೋದ್ರಿಂದ ಇವಾಗ ರಾಮನಿಗೆ ವಿಜಯ ಆಯಿತು. ಆದ್ದರಿಂದ ನಿನ್ನ ಮತ್ತೆ ನಿನಗೆ ಪ್ರಿಯವನ್ನು ಹೇಳೋಕ್ಕೋಸ್ಕರ ನಾನು ನಿನ್ನ ಹತ್ರ ಬಂದಿದ್ದೀನಿ ಅಂತ. ಆವಾಗಲೂ ಹಾಗೆ ರಾಮ ಕಳಿಸಿದಾನೆ ಅಂತ ಪ್ರಿಯವನ್ನು ಹೇಳ್ದ, ಈಗಲೂ ಮತ್ತೆ ಪ್ರಿಯಮ ಆಖ್ಯಾಮಿ ಅಂತ ಹೇಳ್ತಾನೆ. ಆಗ ಸೀತೆಗೆ ತುಂಬ ಸಂತೋಷ ಆಗ್ಬಿಡತ್ತೆ. ಇಷ್ಟು ದಿವಸ ಅವಳು ಕಷ್ಟಪಟ್ಟಿದ್ಲು, ಭಯದಲ್ಲಿ ಇಟ್ಟಿದ್ಲು, ರಾವಣ ಏನು ಮಾಡಿಬಿಡ್ತಾನೋ, ರಾಮನಿಗೆ ಏನಾಗತ್ತೋ, ನಾನು ಅವನ ಜೊತೆ ಸೇರ್ತೀನೋ ಇಲ್ವೋ, ಈ ರೀತಿ ಅಷ್ಟೊಂದು ಅವಳಿಗೆ ಹಾಗೂ ಹೀಗೂ ಬರೀ ಆಲೋಚನೆಗಳಲ್ಲೇ ಇದ್ದೋಳು. ಈಗ ಅವಳು ಹೇಳ್ತಾಳೆ, ನಹಿ ಪಶ್ಯಾಮಿ ತತ್ಸೌಮ್ಯ ಪೃಥಿವ್ಯಾಮಪಿ ವಾನರ ಸದೃಶಂ ಯತ್ ಪ್ರಿಯಾಖ್ಯಾನೆ ತವ ದತ್ವಾ ಭವೇತ್ ಸುಖಂ.
ಹೇ ಹನುಮಂತ, ಎಂಥ ಸುಖವಾದ ವಿಚಾರವನ್ನು, ಎಂಥ ಪ್ರಿಯವಾದ ವಿಚಾರವನ್ನು ನೀ ಹೇಳಿಬಿಟ್ಟೆ. ನಿನಗೆ ಏನು ಕೊಟ್ಟರೂ ಸಾಲದು, ಈ ಪೃಥ್ವಿನಲ್ಲಿ ಭೂಮಿನಲ್ಲಿ ಏನೂ ಇಲ್ವೇ ಇಲ್ಲ ಅನ್ಸುತ್ತೆ ನಿಂಗೆ ಕೊಡೋಕ್ಕೆ ಅಂತ ಹೇಳ್ತಾಳೆ. ಅವಳ ಹತ್ರ ಅಲ್ಲಿ ಏನು ಜಾಸ್ತಿ ಇರಲ್ಲ, ಆದ್ರೂ ಪೃಥ್ವಿನಲ್ಲೇ ಇಲ್ವೇನೋ ಏನುವೆ ಅಂತ ಒಂದು ಹೇಳ್ತಾಳೆ. ಆಗ ಅವರ ಹೇಳ್ತಾನೆ ಏನಂದರೆ, ತವ ಏತದ್ವಚನಂ ಸೌಮ್ಯೆ, ನೀನು ಈ ಮಾತು ಹೇಳಿದೆಯಲ್ಲ ಸಾಕು ತಾಯಿ, ಇಷ್ಟಕ್ಕಿಂತ ಪ್ರಿಯವಾದ ಮಾತು ಬೇಕಾ? ಆ ಪ್ರಿಯ ಮಾತಿಗೆ ಬೆಲೆ ಕಟ್ಟಕ್ಕೆ ಸಾಧ್ಯ ಇಲ್ಲ. ಆ ಮಾತಿನಿಂದ ಎಂಥ ಸಂತೋಷ ಆಗೋಯ್ತು, ನನ್ನನ್ನು ನೀನು ಅಷ್ಟು ಚೆನ್ನಾಗಿ ಒಪ್ಕೊಂಡಿದೀಯಲ್ಲ, ಅಷ್ಟು ಸಾಕು ನನಗೆ ಅಂತ. ದೇವರಾಜ್ಯ ಅಪಿ ವಿಶಿಷ್ಯತೆ ರತ್ನೌಘ, ನೀನು ರತ್ನದ ಸಮೂಹ ಕೊಡ್ಬೋದಿತ್ತು, ವಿವಿಧವಾದ ಒಂದು ಬೆಲೆ ಬಾಳುವ ವಸ್ತುಗಳನ್ನ ಕೊಡ್ಬೋದು, ದೇವತೆಗಳ ರಾಜ್ಯವನ್ನೇ ಕೊಡ್ಬೋದು, ಆದರೆ ಅದಕ್ಕಿಂತ ಹೆಚ್ಚು ನೀನು ಕೊಟ್ಟಿರೋ ಒಂದು ಬೆಲೆ ನನಗೆ ಪ್ರೀತಿ ವಿಶ್ವಾಸ ಅಂತ ಹೇಳಿ ಸೀತೆಗೆ ಮಾತು ಹೇಳ್ತಾಳೆ. ಆಮೇಲೆ ಯದಿ ತ್ವಂ ಅನುಮನ್ಯಾಸಿ ಹಂತುಮಿಚ್ಛಾಮಿ ತಾಹ ಸರ್ವಾಹ ರಾಕ್ಷಸ್ಯಃ ಕೃತಾಹ. ಸೀತೆಗೆ ಒಂದು ಮಾತು ಹೇಳ್ತಾನೆ, ನೋಡು ನೀನು ಸುತ್ತಮುತ್ತಲು ಇಷ್ಟೊಂದು ರಾಕ್ಷಸಿಯರಿದ್ದರು, ಆ ರಾಕ್ಷಸಿಯರೆಲ್ಲ ನಿನಗೆ ತರ್ಜನೆ ಮಾಡ್ತಿದ್ರು, ಹೆದರಿಸ್ತಾ ಇದ್ರು, ಹಾಗೆ ಮಾಡಿಬಿಡ್ತೀವಿ ಹೀಗೆ ಮಾಡಿಬಿಡ್ತೀವಿ, ನೀನು ರಾವಣನ ಜೊತೆನೇ ಇರಬೇಕು, ಹೀಗೆ ಮಾಡಬೇಕು ಅಂತೆಲ್ಲ ಎಷ್ಟೋ ಸಲ ಅಳಿಸ್ತಾ ಇದ್ರು. ಅಂತಹ ಹೆದರಿಸಿ ಮಾಡಿಸ್ತಿದ್ದಾರಲ್ಲ ಈ ರಾಕ್ಷಸರು, ಎಷ್ಟೊಂದು ನಿನಗೆ ಕಷ್ಟ ಕೊಟ್ಟಿದ್ದಾರಲ್ಲ, ನೀನು ಹೂ ಅನ್ನೋ, ಇವರನ್ನೆಲ್ಲ ಸಾಯಿಸ್ಬಿಡ್ತೀನಿ ಅಂತ ಹೇಳ್ತಾನೆ ಹನುಮಂತ. ಅವನಿಗೆ ಅಲ್ಲಿ ಏನಂದರೆ ಆ ಪ್ರೀತಿ ಮತ್ತು ಇದರಿಂದ ಈ ರಾಕ್ಷಸಿಯರು ಕೆಟ್ಟದಾಗಿ ವರ್ತನೆ ಮಾಡಿದ್ದಾರೆ, ಅವ್ರಿಗೆ ಒಂದು ನಾನು ಒಂದು ಶಾಸ್ತಿ ಮಾಡಬೇಕು ಅನ್ನೋ ರೀತಿ ಹೇಳ್ತಾನೆ. ಆದರೆ ಆವಾಗ ಸೀತೆಯ ಔದಾರ್ಯ, ಅವಳು ಹೇಳ್ತಾಳೆ, ಏತಾಹ ಪರಾಧೀನಾಹ ರಾಜಾಶ್ರಿತಾಹ. ಪಾಪ ಇವ್ರು ಏನಪ್ಪ ಮಾಡ್ತಾರೆ, ರಾಜನ ಆಶ್ರಯದಲ್ಲಿದ್ದಾರೆ, ಅವ್ರ ಕರ್ಮವನ್ನು ಅವ್ರು ಮಾಡಿದ್ದಾರೆ ಅಷ್ಟೇ. ಅವರು ಪರಾಧೀನಾಹ ನ ಸ್ವತಂತ್ರ, ಸ್ವಾತಂತ್ರ್ಯ ಇಲ್ಲ ಅವ್ರಿಗೆ. ರಾವಣ ಹೇಳಿದ್ದ ಹೀಗೆ ಮಾಡು ಅಂತ ಹಾಗೆ ಮಾಡಿದ್ದಾರೆ. ಅದು ಮಾಡದೇ ಇದ್ದರೆ ರಾವಣನ ಕೈಲಿ ಬಯಸ್ಕೊಳ್ಳೋರವರು, ರಾವಣನಿಂದ ಶಿಕ್ಷೆಯನ್ನು ಅನುಭವಿಸೋರು. ಅವನು ಕ್ರೂರ ರಾಕ್ಷಸ ರಾಜ, ಏನು ಬೇಕಿದ್ರೂ ಮಾಡಿಬಿಡ್ತಿದ್ದ ಇವ್ರುಗಳಿಗೆ. ಆದ್ದರಿಂದ ಇವರು ಅವನು ಹೇಳ್ದಂಗೆ ಕೇಳಿದ್ದಾರೆ ಅಷ್ಟೇ ಹೊರತುವೆ ಅವರ ಸ್ವತಃ ಬುದ್ಧಿ ಅಲ್ಲ ಇದು. ನ ಪರಹ ಪರ ಪಾಪಂ ಆದತ್ತೆ ಪರೇಶಾಂ ಪಾಪಕರ್ಮಣಾಂ ನ ಕಶ್ಚಿತ್ ನಾಪರಾಧ್ಯತಿ ಅಂತ ಒಂದು ಮಾತನ್ನು ಹೇಳ್ತಾಳೆ. ಯಾರು ಈ ರೀತಿಯ ಅಪರಾಧನ ಮಾಡಿಲ್ಲ, ಅವರ ಕೆಲಸವನ್ನು ಮಾಡಿದ್ದಾರೆ. ಇಲ್ಲಿ ಕರ್ಮಯೋಗದ ಒಂದು ಚಿಕ್ಕ ಮಾತನ್ನು ಸೀತೆ ಹೇಳ್ತಾಳೆ. ಅವರಿಗೆ ಏನು ಕರ್ಮ ಮಾಡಬೇಕಾಗಿದೆಯೋ, ಕರ್ತವ್ಯವನ್ನು ಮಾಡಬೇಕಾಗಿದೆಯೋ ಆ ಕರ್ತವ್ಯವನ್ನು ನಿಷ್ಠೆಯಿಂದ ಮಾಡಿದ್ದಾರೆ. ಅವ್ರಿಗೆ ಬಂದ ಕರ್ತವ್ಯ ಅದು, ಆದ್ದರಿಂದ ಅವ್ರು ಮಾಡಲ್ಲ ಅಂತ ಹೇಳೋಕ್ಕಾಗಲಿಲ್ಲ, ಅದನ್ನು ಮಾಡಿದ್ದಾರೆ. ಅವರನ್ನು ಸಾಯಿಸೋದು ಧರ್ಮ ಅಲ್ಲ ಅಂತ ಹೇಳ್ತಾಳೆ. ಅಲ್ಲಿ ಅವಳ ಔದಾರ್ಯವೂ ಗೊತ್ತಾಗುತ್ತೆ, ಜೊತೆಗೆ ಕರ್ಮನಿಷ್ಠೆಯ ಒಂದು ಮಾತನ್ನು ಬೋಧನೆ ಮಾಡ್ತಾಳೆ ಅಂತ. ಆಮೇಲೆ ಅವಳು ಹೇಳ್ತಾಳೆ, ನಾನು ರಾಮನ ನೋಡೋಕ್ಕೆ ಇಷ್ಟ, ಸೀತಾ, ಆದ್ದರಿಂದ ಹೋಗ್ತೀನಿ ಅಂತ ವಿಭೀಷಣನಿಗೆ ಹೇಳ್ತಾನೆ. ಆದರೆ rama ಹೇಳಿ ಕಳಿಸಿರ್ತಾನೆ ವಿಭೀಷಣನಿಗೆ, ಸೀತೆ ಸ್ನಾನ ಮಾಡಿ ಭೂಷಿತಳಾಗಿ ನಡ್ಕೊಂಡೇ ಬರಬೇಕು ಅವಳು ಅಂತ. ವಿಭೀಷಣ ಹೇಳ್ತಾನೆ, ಇಲ್ಲಮ್ಮ, ನಿನ್ನ ಪತಿಯ ಆಜ್ಞೆ ಆಗಿದೆ, ನೀನು ಸ್ನಾನಕ್ಕೆ ಮುಂಚೆ ನೋಡೋ ಹಾಗಿಲ್ಲ, ರಾಮನ ದರ್ಶನವನ್ನು ಮಾಡೋ ಹಾಗಿಲ್ಲ, ನೀನು ನಿನ್ನ ಎಲ್ಲ ಕರ್ತವ್ಯವನ್ನು ಮಾಡಿಕೊಂಡು ನಿತ್ಯ ಅನಂತರ ಶಿಬಿಕೆಯಲ್ಲೂ ಹೋಗೋ ಹಂಗಿಲ್ಲ. ವಿಭೀಷಣ ಏನು ಹೇಳ್ತಾನೆ, ನಿನಗೆ ಶಿಬಿಕೆಯಲ್ಲಿ ಕಳಿಸ್ತೀನಿ ಅಂತ, ಅಂದರೆ ಪಲ್ಲಕ್ಕಿಯನ್ನಲ್ಲಿ ಸೀತೆಯನ್ನು. ಆದರೆ ಅದು ಬೇಡ ಅಂದಿದ್ದಾರೆ, ನೀನು ಹೀಗೆ ಹೋಗಬೇಕು ಅಂತ ಹೇಳ್ತಾನೆ. ಸರಿ, ಎಲ್ಲ.